ಮುದ್ದಗಲ್ ಸಾಮ್ರಾಟರ ಪರಂಪರೆ ವಿಸ್ತೃತ ಕಥಾನಕ. ಬಹುಕಾಲಗಳ ಹಿಂದೆ ಉತ್ತರ ಕರ್ನಾಟಕದ ದಕ್ಕನ್ ಸಮತಟ ಪ್ರದೇಶದಲ್ಲಿ ಎತ್ತರವಾಗಿ ನಿಂತಿದ್ದ ಕೋಟೆ ಮುದ್ದಗಲ್. ಬಲಿಷ್ಠ ಕಲ್ಲಿನ ಗೋಡೆಗಳು, ಅಲಂಕಾರಿಕ ಬಾಗಿಲುಗಳು, ಎತ್ತರದ ದೇವಾಲಯಗಳು, ನದಿ ತೀರದ ಹಸಿರು ಸುತ್ತಲೂ ಬೃಹತ್ ನೆಲೆಗಳು ಎಲ್ಲವೂ ಮುದ್ದಗಲ್ ಕೋಟೆಯ ಶಕ್ತಿ, ಐತಿಹಾಸಿಕ ಮಹತ್ವ ಮತ್ತು ವೈಭವವನ್ನು ಪ್ರತಿಬಿಂಬಿಸುತ್ತಿತ್ತು. ಈ ಕೋಟೆ ಮಧ್ಯಯುಗದಲ್ಲಿ ರಾಜಕೀಯ, ಸಾಂಸ್ಕೃತಿಕ ಮತ್ತು ವಾಣಿಜ್ಯ ಕೇಂದ್ರವಾಗಿತ್ತು. ಮುದ್ದಗಲ್ ಸಾಮ್ರಾಟರು ವಿಶಾಲ ವಿಜಯಗಳಿಗಾಗಿ ಪ್ರಸಿದ್ಧರಾಗಿರಲಿಲ್ಲ, ಆದರೆ ಅವರು ತಮ್ಮ ಜ್ಞಾನ, ನ್ಯಾಯಪ್ರಿಯತೆ ಮತ್ತು ಸಂಸ್ಕೃತಿ ಪೋಷಣೆಗಾಗಿ ಪ್ರಸಿದ್ಧರಾಗಿದ್ದರು. ಅವರಲ್ಲಿ ಒಬ್ಬರು ಸಾಮ್ರಾಟ್ ಸೋಮನಾಥ ರಾಯ ಇಂದಿಗೂ ಹೆಸರಿನಲ್ಲಿ ಹೊಳೆಯುತ್ತಿದ್ದರು. ಸೋಮನಾಥ ರಾಯನು ತನ್ನ ಶಕ್ತಿಶಾಲಿ ಆದರೆ ನ್ಯಾಯಪ್ರಿಯ ಆಡಳಿತಕ್ಕಾಗಿ ಜನರ ಮನಸ್ಸಿನಲ್ಲಿ ಮಹತ್ವವನ್ನು ಹೊಂದಿದ್ದ. ಅವರ ಆಳ್ವಿಕೆಯಲ್ಲಿ ದೂರದೇಶಗಳಿಂದ ವ್ಯಾಪಾರಿಗಳು ಮುದ್ದಗಲ್ಗೆ ಬಂದು ರೇಷ್ಮೆ ಬಟ್ಟೆಗಳು, ಕುದುರೆಗಳು ಮತ್ತು ಶಸ್ತ್ರಾಸ್ತ್ರಗಳು ತಂದುಕೊಟ್ಟರು. ಹವ್ಯಾಸಿ ಕಲಾವಿದರು, ಸಂಗೀತಗಾರರು ಮತ್ತು ಪಂಡಿತರು ಮುದ್ದಗಲ್ ಕೋಟೆಗೆ ಬಂದು ತಮ್ಮ ಕಲೆಗಳನ್ನು ಪ್ರದರ್ಶಿಸುತ್ತಿದ್ದರು. ಕಾವ್ಯ ಮತ್ತು ಸಾಹಿತ್ಯಕ್ಕೆ ವಿಶೇಷ ಸ್ಥಾನಮಾನ ನೀಡಿದ ಸೋಮನಾಥ ರಾಯನು ಮುದ್ದಗಲ್ ಅನ್ನು ಕನ್ನಡ ಮತ್ತು ಸಂಸ್ಕೃತ ಪಾಂಡಿತ್ಯದ ಕೇಂದ್ರವನ್ನಾಗಿ ಮಾಡಿದರು. ಕವಿಗಳು ಕೋಟೆಯನ್ನು ದಕ್ಕನ್ನ ಕಿರೀಟಕ್ಕೆ ಹೋಲಿಸಿಕೊಂಡರು. ಶತ್ರುಗಳಿಗೆ ಅಜೇಯವಾಗಿದ್ದರೂ ಒಳಗೆ ಸಂತೋಷ, ಕಲ್ಪನೆ ಮತ್ತು ಪಾಂಡಿತ್ಯವನ್ನು ಬೆಳೆಸುವಂತಿತ್ತು. ಆದರೆ ಆ ಸುವರ್ಣಯುಗಕ್ಕೂ ಸವಾಲುಗಳು ಬಂದವು. ಬಹಮನಿ ಸುಲ್ತಾನರು ಮತ್ತು ನಂತರ ವಿಜಯನಗರ ಸಾಮ್ರಾಟರು ಮುದ್ದಗಲ್ ಕೋಟೆಯನ್ನು ತಮ್ಮ ನಿಯಂತ್ರಣಕ್ಕೆ ತರುವ ಹಂಬಲ ತೋರಿದರು. ಯಾಕೆಂದರೆ ಮುದ್ದಗಲ್ ಕೋಟೆ ಹಿಂದೂ ಮತ್ತು ದಕ್ಕನ್ ಸಮತಟದ ನಡುವೆ ಒಂದು ಪ್ರಮುಖ ಕಾಳಜಿಯ ಬಾಗಿಲನ್ನು ಹಿಡಿದಂತೆ ಇದ್ದದ್ದು. ಕೋಟೆಯನ್ನು ಹಿಡಿದವರು ಉತ್ತರ ಸಮತಟದ ಪ್ರಮುಖ ಮಾರ್ಗಗಳನ್ನು ನಿಯಂತ್ರಿಸುತ್ತಿದ್ದರು. ಸೋಮನಾಥ ರಾಯನು ತನ್ನ ಸೈನ್ಯವನ್ನು ಉತ್ಕೃಷ್ಟವಾಗಿ ತರಬೇತಿಪಡಿಸಿದರು. ಅವರು ನೇರವಾಗಿ ಯುದ್ಧದಲ್ಲಿ ಭಾಗವಹಿಸಿ ಹತ್ತಿರದ ಗ್ರಾಮಾಂತರ ಪ್ರದೇಶಗಳಲ್ಲಿ ಜನರ ಸುರಕ್ಷತೆಗೆ ಗಮನಹರಿಸಿದರು. ಕೋಟೆಯ ಬಾಗಿಲು ಬಳಿಯಲ್ಲಿ ಹಲವಾರು ಯುದ್ಧಗಳು ನಡೆದವು. ಶತ್ರುಗಳು ಹಲವಾರು ಬಾರಿ ಕೋಟೆಗೆ ಚುಕ್ಕಣೆಯಿಂದ ದಾಳಿ ನಡೆಸಿದರು. ಮುದ್ದಗಲ್ ಸಾಮ್ರಾಟರು ಧೈರ್ಯದಿಂದ ಅವರ ತಂತ್ರಗಳನ್ನು ತಡೆಗಟ್ಟಿದರು. ಕಥೆಗಳು ಹೇಳುತ್ತವೆ, ಒಬ್ಬ ಸಮಯದಲ್ಲಿ ಸೋಮನಾಥ ರಾಯನು ಶತ್ರುಗಳಿಂದ ಸುತ್ತುವರಿಯಲ್ಪಟ್ಟಾಗ ಕೋಟೆಯ ಗೋಡೆಯ ಮೇಲೆ ಏರಿ ಘೋಷಿಸಿದರು, ಮುದ್ದಗಲ್ನ ಡೊಳ್ಳು ಬಾರಿಸುವವರೆಗೆ ಯಾವುದೇ ಪರಕೀಯ ಕತ್ತಿ ನಮ್ಮ ನೆಲವನ್ನು ಆಳುವುದಿಲ್ಲ. ಸೋಮನಾಥ ರಾಯನು ಮತ್ತು ಅವರ ಸೋದರರು ಮಾತ್ರ ಯುದ್ಧದಲ್ಲಿ ಧೈರ್ಯ ಪ್ರದರ್ಶಿಸಿದವರೆಲ್ಲ ಅಲ್ಲ, ಅವರು ತಮ್ಮ ಜನರ ಕಲ್ಯಾಣಕ್ಕಾಗಿ ನಿತ್ಯ ಕಾರ್ಯಗಳಲ್ಲಿ ತೊಡಗಿದ್ದರು. ರೈತರ ಹಕ್ಕುಗಳನ್ನು ರಕ್ಷಿಸಿದರು, ವ್ಯವಹಾರವನ್ನು ಸುಧಾರಿಸಿದರು, ಪಾಠಶಾಲೆಗಳು ಮತ್ತು ದೇವಾಲಯಗಳ ನಿರ್ಮಾಣಕ್ಕೆ ಆದ್ಯತೆ ನೀಡಿದರು. ಪ್ರತಿ ಹಬ್ಬ, ಪ್ರತಿ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಮುದ್ದಗಲ್ ಕೋಟೆ ಒಂದು ಕೇಂದ್ರವಾಗಿತ್ತು. ಹಳ್ಳಿ ಜನರು ಮತ್ತು ವ್ಯಾಪಾರಿಗಳು ಕೂಡ ಹತ್ತಿರದ ಪಟ್ಟಣಗಳಲ್ಲಿ ಬಂದು ಮುದ್ದಗಲ್ನ್ನು ವಾಣಿಜ್ಯ ಮತ್ತು ಸಾಂಸ್ಕೃತಿಕ ಹಬ್ಬಗಳ ಕೇಂದ್ರವೆಂದು ಪರಿಗಣಿಸುತ್ತಿದ್ದರು. ಸೋಮನಾಥ ರಾಯನು ಸೈನ್ಯದ ಮೇಲ್ವಿಚಾರಣೆಯಲ್ಲಿಯೂ ಶ್ರೇಷ್ಠರಾಗಿದ್ದರು. ಅವರು ಯುದ್ಧ ತಂತ್ರಗಳನ್ನು ಪಾಠಶಾಲೆಗಳ ಮೂಲಕ ಪೀಳಿಗೆಗೆ ಕಲಿಸಿದರು. ಕೋಟೆಯ ಒಳಗಿನ ಕಾವಲು ಗೋಪುರಗಳು, ಗೋಡೆಗಳು ಮತ್ತು ಅಡಿಗೆಮನೆಗಳು ಸಹ ಶತ್ರು ದಾಳಿ ಎದುರಿಸಲು ವಿನ್ಯಾಸಗೊಳಿಸಲ್ಪಟ್ಟವು.
ಯುದ್ಧದಲ್ಲಿ ಸೋಮನಾಥ ರಾಯನು ತೀವ್ರ ಧೈರ್ಯ ತೋರಿಸುತ್ತಿದ್ದರು. ಅವರು ತಮ್ಮ ಸೈನ್ಯವನ್ನು ಪ್ರೋತ್ಸಾಹಿಸಿ ಶತ್ರುಗಳ ಮೇಲೆ ಮುತ್ತು ತೂರುವಂತೆ ಯತ್ನಿಸಿದರು. ಮುದ್ದಗಲ್ ಸಾಮ್ರಾಟರ ಆಡಳಿತ ಮಾತ್ರ ಶಕ್ತಿಶಾಲಿ ಅಲ್ಲ, ಅದು ಸಂಸ್ಕೃತಿ ಪೋಷಕವಾಗಿತ್ತು. ಸೋಮನಾಥ ರಾಯನು ನಾನಾ ದೇವಾಲಯಗಳನ್ನು ನಿರ್ಮಿಸಿದರು, ಕಾವ್ಯ ಮತ್ತು ಸಂಗೀತ ಕಾರ್ಯಕ್ರಮಗಳನ್ನು ಪ್ರೋತ್ಸಾಹಿಸಿದರು. ಅವರು ಜ್ಞಾನ ಪೀಳಿಗೆಗೆ ಶಿಲಾಸ್ಮಾರಕ, ಶಾಸನ, ಪುಸ್ತಕ ಮತ್ತು ಪಠ್ಯಗಳನ್ನು ಕಲಿಸಿದರು. ಈ ರೀತಿಯಾಗಿ ಮುದ್ದಗಲ್ ಕೋಟೆ ಕೇವಲ ಯುದ್ಧ ಕೇಂದ್ರವಲ್ಲ, ಪಾಂಡಿತ್ಯ, ಕಲಾ ಮತ್ತು ಧಾರ್ಮಿಕ ಕಾರ್ಯಗಳ ಕೇಂದ್ರವಾಯಿತು. ಆದರೆ ಕಾಲಚಕ್ರ ಬದಲಾಯಿಸುತ್ತಾ ಮುದ್ದಗಲ್ ಕೊನೆಗೆ ದೊಡ್ಡ ಸಾಮ್ರಾಜ್ಯಗಳ ಕೈಗೆ ಬಂದರೂ ಸೋಮನಾಥ ರಾಯನ ಧೈರ್ಯ, ಸಾಂಸ್ಕೃತಿಕ ದರ್ಶನ ಮತ್ತು ರಾಜಕೀಯ ತಂತ್ರಗಳು ಜನಮನದಲ್ಲಿ ಶಾಶ್ವತವಾಗಿ ಉಳಿದವು. ಕೋಟೆಯ ಬಾಗಿಲುಗಳು, ಗೋಡೆಗಳು, ಗೋಪುರಗಳು, ದೇವಾಲಯಗಳು ಮತ್ತು ಶಿಲಾಶಾಸನಗಳು ಇಂದು ನಾವೇ ನೋಡಬಹುದಾದ ಅವಶೇಷಗಳಾಗಿ ಉಳಿದಿವೆ. ಇವು ಮೌನವಾಗಿ ತಮ್ಮ ಐತಿಹಾಸಿಕ ಕತೆಗಳನ್ನು ಹೇಳುತ್ತಿವೆ, ಭಯದಿಂದಲ್ಲ, ಆದರೆ ದೃಷ್ಟಿ ಮತ್ತು ಗೌರವದಿಂದ ಆಳಿದ ಸಾಮ್ರಾಟರ ಕತೆಗಳನ್ನು. ಇಂದಿಗೂ ಮುದ್ದಗಲ್ ಕೋಟೆಯ ರಹಸ್ಯಗಳು, ಅವಶೇಷಗಳು, ಗೋಡೆಗಳ ಮೌನ ಸಂಭಾಷಣೆ, ಧ್ವನಿಹೀನ ಶಿಲಾಶಾಸನಗಳು ಮತ್ತು ಸುಂದರ ನದೀ ತೀರದ ಪರಿಸರವು ಎಲ್ಲಾ ಕತೆಗಳಂತೆ ನಿಂತು ಸೋಮನಾಥ ರಾಯನ ಮತ್ತು ಅವರ ಪೀಳಿಗೆಯ ಧೈರ್ಯ ಮತ್ತು ಪಾಂಡಿತ್ಯವನ್ನು ಮೆಚ್ಚುತ್ತಿವೆ. ಮುದ್ದಗಲ್ ಸಾಮ್ರಾಟರ ಪರಂಪರೆ ಯುದ್ಧ, ಧೈರ್ಯ, ಜ್ಞಾನ, ಸಾಂಸ್ಕೃತಿಕ ಬೆಳವಣಿಗೆ ಮತ್ತು ರಾಜಕೀಯ ತಂತ್ರಗಳಲ್ಲಿ ಸಂಯೋಜನೆಯ ಒಂದು ಪ್ರತೀಕವಾಗಿದೆ. ಪ್ರತಿ ತಲೆಮಾರಿಗೂ ಈ ಕತೆ ಪ್ರೇರಣೆಯ ಮೂಲ, ಧೈರ್ಯದ ಪಾಠ ಮತ್ತು ಸಂಸ್ಕೃತಿಯ ಪೋಷಣೆಗಾಗಿ ಮಾರ್ಗದರ್ಶನ ನೀಡುತ್ತದೆ. ಇದು ಕೇವಲ ಕೋಟೆಯ ಪುರಾತನ ಕತೆ ಮಾತ್ರವಲ್ಲ, ಅದು ಪ್ರತಿ ಕನ್ನಡಿಯ ಹೃದಯದಲ್ಲಿ ಶಾಶ್ವತವಾಗಿ ನಿಂತಿರುವ ಪೈರುಳಿಯ ಕತೆ. ಮುದ್ದಗಲ್ ಸಾಮ್ರಾಟರು ಸೃಷ್ಟಿಸಿದ ಧೈರ್ಯ, ಶಾಸನ, ಕಲಾ, ವಾಣಿಜ್ಯ ಮತ್ತು ಶಿಲಾಶಾಸನ ಪರಂಪರೆ ಇಂದಿಗೂ ನಮಗೆ ನೇರವಾಗಿ ಸಂದೇಶ ನೀಡುತ್ತವೆ: ಧೈರ್ಯ, ಜ್ಞಾನ ಮತ್ತು ಸಂಸ್ಕೃತಿಯ ಸಮನ್ವಯವೇ ಶಾಶ್ವತ ಜಯಕ್ಕೆ ಮಾರ್ಗ. ಇನ್ನೂ ಹೆಚ್ಚಿನ ರಸಪ್ರದ ಹಾಗೂ ಹೊಸ ವಿಡಿಯೋಗಳಿಗಾಗಿ ನಮ್ಮ NeoRAMESH36 YouTube ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.